ಈ ಒಂದು ಸಂದರ್ಭದಲ್ಲಿ ವೇದಿಕೆಯಲ್ಲಿ ನಮ್ಮೊಂದಿಗೆ ಇವತ್ತು ಉದ್ಘಾಟನೆಯನ್ನು ಮಾಡಲಿಕ್ಕೆ ಬಂದಿರುವಂತಹ Director General MSME Madam S Glory Swarupa madam ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಚೇರ್ಮನ್ ಆಗಿರುವಂತಹ ಎನ್ ಟಿ ಪೂಜಾರಿ ಅವರಿಗೆ ಕೂಡ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ನಮ್ಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ವೇದಿಕೆಯಲ್ಲಿ ನಮ್ಮ ಅಶೋಕ್ ಅಡ್ಯಂತಾಯ ಸರ್ ಇದ್ದಾರೆ. ಅವರು ನಮಗೆ ಜಾಗವನ್ನು ಕೊಟ್ಟಂತವರು, ನಮಗೆ ಜಾಗದ ಅಗತ್ಯ ಇದ್ದಾಗ ಜಾಗವನ್ನು ಕೊಟ್ಟಂತವರು. ಅವರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಮಾಡಿ, ವೇದಿಕೆಯಲ್ಲಿ ಎಲ್ಲರಿಗೆ ಸ್ವಾಗತವನ್ನು ಮಾಡಿ, ಈ ಒಂದು ಸಭೆ ಸಮ್ಮೇಳನದ ಸಭಾ ಕಾರ್ಯಕ್ರಮ ಅಲ್ಲಿ ನಮ್ಮ ಕಾಲೇಜ್ ಕ್ಯಾಂಪಸ್ ಒಳಗೆ ನಡೀತಿದೆ. ಈ ಒಂದು ಸಂದರ್ಭದಲ್ಲಿ ಮೇಡಮ್ ಗೌರಿ ಸ್ವರೂಪ್ ಮೇಡಮ್ ಅವರು ಮಾತನಾಡಬೇಕು ಅಂತ ವಿನಂತಿಯನ್ನು ಮಾಡ್ತೇನೆ.
Dr. Padmanabha Achar and Dr. Janardhan, all the dignitaries on the dais and SPV members, technical agency, implementing agency, cluster development executive, then Suphala Farmers Association, farmers, invited guests, ladies and gentlemen. A very good morning to all of you and greetings from National Institute for Micro, Small, Medium Enterprises, Ministry of MSME, Government of India, Hyderabad. Congratulations to all of us. ಎಲ್ಲರಿಗೂ ಶುಭಾಶಯಗಳು, ಅಭಿನಂದನೆಗಳು. Government of India, Ministry of MSME ಅಲ್ಲಿ ಸುಮಾರು ಸ್ಕೀಮ್ಸ್ ಇದ್ದಾವೆ, ಆಲ್ಮೋಸ್ಟ್ 60 ಸ್ಕೀಮ್ಸ್. ಅದರಲ್ಲಿ ಒಂದು ಸ್ಕೀಮ್ ಸ್ಫೂರ್ತಿ ಅಂತ, scheme of fund for regeneration of traditional industries. ಆ ಸ್ಕೀಮಿಂದ ಈ ಥರ ಕ್ಲಸ್ಟರ್ಸ್ ಎಲ್ಲ ಇಂಪ್ಲಿಮೆಂಟ್ ಮಾಡ್ತಾ ಇರ್ತಾರೆ to improve the rural livelihood, to increase the income and to add to the national economy is the objective of this scheme, and also to promote the rural industries, handlooms, handicrafts, agro-based food processing industries. That is the objective. National Institute for MSME ಅದರಲ್ಲಿ ಒಂದು ನೋಡಲ್ ಏಜೆನ್ಸಿ. ಸೊ ನಮ್ಮ ಇನ್ಸ್ಟಿಟ್ಯೂಟಿಂದ ಆಲ್ಮೋಸ್ಟ್ ಒಂದು 150 ಕ್ಲಸ್ಟರ್ಸ್ ದೇಶದಲ್ಲಿ ಎಲ್ಲ ಇಂಪ್ಲಿಮೆಂಟ್ ಆಗೋಗಿದೆ. ಈಗ ಒಂದು 40 ಕ್ಲಸ್ಟರ್ಸ್ ಎಲ್ಲ ನಡೀತಾ ಇದ್ದಾವೆ. ಎಲ್ಲ ರಾಷ್ಟ್ರದಲ್ಲಿ ಇದ್ದಾವೆ. ಪಂಜಾಬ್, then Jharkhand, ಆ ಥರ ಮಹಾರಾಷ್ಟ್ರ, ಸೋ ಮೆನಿ ಸ್ಟೇಟ್ಸ್, ಎಲ್ಲ ಸ್ಟೇಟ್ಸಲ್ಲಿದ್ದಾವೆ. ಬಟ್ ಈ Nitte jackfruit processing cluster is the first of its kind. ದೇಶದಲ್ಲಿ ಇದು ಮೊದಲನೇ ಕ್ಲಸ್ಟರ್. ಸೊ ಫುಡ್ ಪ್ರಾಸೆಸಿಂಗಲ್ಲಿ ಆಗಲಿ, then agro based ಪ್ರಾಡಕ್ಟ್ಸಲ್ಲಿ ಆದ್ರೇನು, ಸೊ ಇದೇ first cluster. And I really compliment the SPV members, that is Suphala Farmers Association, the FPO, and implementing agency, SIRI, then technical agency, Atal Incubation Center, Nitte University and Professor Achar for their extraordinary efforts and lot of hard work and all the professionals associated with this cluster. So ಇವತ್ತು ಈ ಇನಾಗರೇಷನ್ ಮಾಡೋಕ್ಕೆ ಯಾರು ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನನಗೆ ಗೊತ್ತು. ಓನ್ಲಿ ಒನ್ ಬಾಯ್ಲರ್, ಅದು ಹಿಂದ್ಗಡೆ ಇದೆ, ಆಮೇಲೆ ನೋಡಿ. ಆ ಬಾಯ್ಲರ್ ಒಂದು ಪ್ರೊಕ್ಯೂರ್ ಮಾಡೋಕ್ಕೆ ಮಿನಿಮಮ್ 6 ಮಂತ್ಸ್ ಆಗಿದೆ. ಯಾಕಂದರೆ ದೇಶದಲ್ಲಿ ಈ ಥರ ಕ್ಲಸ್ಟರ್ ಇರಲಿಲ್ಲ. ಅದು ಮ್ಯಾನುಫ್ಯಾಕ್ಚರ್ ಮಾಡೋ ಮೆಷಿನರಿ ಮ್ಯಾನುಫ್ಯಾಕ್ಚರರ್ಸೇ ಇರಲಿಲ್ಲ. ಮೋಸ್ಟ್ ಆಫ್ the time ಈ ಮೆಷಿನರಿ ಎಲ್ಲ ಅಸೆಂಬಲ್ ಮಾಡ್ತಾರೆ, ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಆ ಥರ ಡೀಲರ್ಸ್ ಎಲ್ಲ ಇರ್ತಾರೆ. ಬಟ್ ಈ ಕ್ಲಸ್ಟರ್ಗೆ ಆ ಥರ ಮೆಷಿನ್ ಮಾಡೋವರೇ ಇರಲಿಲ್ಲ. ಅದಕ್ಕೋಸ್ಕರ ಸೊ ಟೆಂಡರ್ ಕಾಲ್ ಮಾಡೋದು ಯಾರೂ ಇಲ್ಲ, ಕ್ಯಾನ್ಸಲ್ ಮಾಡೋದು, ಯಾರು ಐಡೆಂಟಿಫೈ ಆದ್ರೇನು ಅವ್ರಿಗೆ ಅದು ಮಾಡೋಕ್ಕೆ ಗೊತ್ತಿಲ್ಲ, ಮತ್ತು they have backed out. ಆ ಥರ ಸುಮಾರು ಪ್ರಾಬ್ಲಮ್ಸ್ ಎಲ್ಲ ಇತ್ತು. 2021 ಸಂಕ್ರಾಂತಿ ಟೈಮಲ್ಲಿ ಇದು ಫೌಂಡೇಶನ್ ಮಾಡಿದ್ದಾರೆ, ಗ್ರೌಂಡ್ ಬ್ರೇಕಿಂಗ್. ಸೊ ನಾನು ಅಂದ್ಕೊಂಡಿದ್ವಿ ಒಂದು ವರ್ಷದಲ್ಲಿ ಇದು ಆಗೋಗತ್ತೆ ಅಂತ. ಬಟ್ ಈ ಥರ ಮೆಷಿನ್ ಪ್ರಾಬ್ಲಮ್ಸು, then ಸುಮಾರು technical deficiency, I mean technical issues ಎಲ್ಲ ಬಂದು ಸೊ ಸ್ವಲ್ಪ ಲೇಟ್ ಆಯಿತು. ಬಟ್ ಆದ್ರೇನು we are very very happy. Today we are inaugurating this cluster. So ಇವತ್ತು ಈ ಕ್ಲಸ್ಟರ್ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಸೊ ತುಂಬ ಸಂತೋಷ. ಆ್ಯಂಡ್ ಇದರ ಆಬ್ಜೆಕ್ಟಿವ್ಸ್ ಏನೇನಿದೆ? So first thing is resource utilization. ಇಲ್ಲಿ ಹಲಸಿನ ಹಣ್ಣು ಪ್ರೊಡಕ್ಷನ್ ಸುಮಾರಿದೆ. ಸೊ ಈ ಹಲಸಿನ ಹಣ್ಣು ವ್ಯಾಲ್ಯೂ ಅಡಿಷನ್ ಇಲ್ಲ. ಸೊ ಆ ವ್ಯಾಲ್ಯೂ ಅಡಿಷನ್ ಕರೆಕ್ಟಾಗಿ ಆಗಬೇಕು. Then employment generation ಆಗಬೇಕು. ಸೊ ಇದರಿಂದ ಇಲ್ಲಿ ಲೋಕಲ್ ಕಮ್ಯುನಿಟಿಯಲ್ಲಿ ಯಾರ್ಯಾರಿಗೆ ಜಾಬ್ ಆಪರ್ಚುನಿಟೀಸ್ ಇಲ್ಲ, ಅವ್ರಿಗೆ ಜಾಬ್ ಆಪರ್ಚುನಿಟಿ ಆಗಬೇಕು. ಆಮೇಲೆ then the medicinal value of the jackfruit, ಹಲಸಿನ ಹಣ್ಣು ಮೆಡಿಸಿನ್ ವ್ಯಾಲ್ಯೂಸ್ ದೇಶದಲ್ಲಿ ಎಲ್ಲರಿಗೂ we have to extend it. So ಅದು ಡಿಸಿಮಿನೇಟ್ ಆಗಬೇಕು, the knowledge and good values of the fruit. ಆಮೇಲೆ ಇದರಿಂದ economy should be improved. So first ನಿಟ್ಟೆಯಿಂದ Government of Karnataka, then to Government of India, that should go on. And ಈಗ some products lines they have identified, like chips, then this vacuum packed chips, jackfruit halwa, then seed powder, then few items like that, pulp, ಆ ಥರ. ಬಟ್ ಇನ್ನು ಮುಂದೆ ಮುಂದೆ ಪ್ರಾಡಕ್ಟ್ ಲೈನ್ ಜಾಸ್ತಿ ಆಗಬೇಕು ಆ್ಯಂಡ್ ಆಲ್ ಮೆಷಿನ್ಸ್ ಆಪ್ಟಿಮಲ್ಲಿ ಯುಟಿಲೈಸ್ ಆಗಬೇಕು. ಆಮೇಲೆ ಇನ್ನೂ ಮೆಷಿನ್ಸ್ ಎಲ್ಲ ಬರಬೇಕು. ಇದು ಇಂಪ್ರೂವ್ ಆಗಿ ದೇಶದಲ್ಲೇ ಇದೊಂದು ಮಾಡೆಲ್ ಕ್ಲಸ್ಟರ್ ಥರ ಆಗಬೇಕು ಅಂತ I wish and I hope.
Last month I was in Andhra University in Andhra Pradesh. So they are planning for a jackfruit cluster actually, processing. So ಅವ್ರಿಗೆ ಗೊತ್ತಿಲ್ಲ, because ನಮ್ಮ ದೇಶದಲ್ಲಿ ಈ ಥರ ಏನೂ ಆಗಿಲ್ಲ, ಗೊತ್ತಿಲ್ಲ. ಅವ್ರು ನೆದರ್ಲ್ಯಾಂಡ್ಸಿಂದ ಒಂದು ಕನ್ಸಲ್ಟೆನ್ಸಿ ಟೀಮ್ನ ಕರೆಸ್ಕೊಳ್ತಾ ಇದ್ದಾರೆ. ಸೊ ನಾನು ಅವಾಗ ಹೇಳಿದ್ದೀನಿ, ನಮ್ದು ಆಲ್ರೆಡಿ ಕ್ಲಸ್ಟರ್ ಇದೆ, ಗೌರ್ಮೆಂಟ್ ಈ ಥರ ಮಾಡ್ತಾ ಇದ್ದಾರೆ. ಸೊ ನೀವು ಅಂದರೆ ನೆದರ್ಲ್ಯಾಂಡ್ಸ್ ಹತ್ರ ತಗೋಬೋದು, ಬಟ್ ನಮ್ಮದಲ್ಲಿ ಆಲ್ರೆಡಿ ಇದೆ, ಇದನ್ನ ನೀವು ಜಸ್ಟ್ ರೆಪ್ಲಿಕೇಟ್ ಮಾಡಬೇಕಷ್ಟೇ. ಸೊ ಮತ್ತೆ ಹೊಸದಾಗಿ ಮಾಡೋದೇನೋ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದೀನಿ. ಸೊ ಅದೇ ಥರ ಇದು ದೇಶದಲ್ಲಿ ಒಂದು model cluster, first of its kind, and it should be a model, it should be a role model. ಆ ಥರ ಆಗಬೇಕು. Because ಈ ಕ್ಲಸ್ಟರಲ್ಲಿ 6 ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ. ಈಗ ನೋಡಿದ್ರೆ ಏನೂ ಇಲ್ಲ ಅಂತ ಅನ್ಸತ್ತೇನೋ ಎಲ್ಲರಿಗೂ, ಬಟ್ 6 ಕೋಟಿ ದುಡ್ಡು ಇದರಲ್ಲಿ ಇನ್ವೆಸ್ಟ್ಮೆಂಟ್ ಆಗಿದೆ. ಗೌರ್ಮೆಂಟಿಂದ 5 ಕೋಟಿ ಪ್ಲಸ್ SPV ಮೆಂಬರ್ಸಿಂದ ಆಲ್ಮೋಸ್ಟ್ ಕ್ಲೋಸ್ ಟು 1 ಕೋಟಿ ಇನ್ವೆಸ್ಟ್ಮೆಂಟ್ ಆಗಿದೆ. ಈ 6 ಕೋಟಿಯಿಂದ ರಿಟರ್ನ್ಸ್ ಬರಬೇಕು, ಪ್ರಾಫಿಟ್ಸ್ ಬರಬೇಕು, and it should be a sustainable venture. So that is our wish and my best wishes on behalf of the institute and ministry. ಮಿನಿಸ್ಟ್ರಿಯಿಂದ ಯಾರಿಗೂ ಬರೋಕ್ಕಾಗಿಲ್ಲ, ಎಲ್ಲರೂ ಬ್ಯುಸಿಯಾಗಿದ್ದಾರೆ. ಬಟ್ ನನಗೂ ತುಂಬ ಸಂತೋಷ ಇದೆಲ್ಲ ನೋಡೋಕ್ಕೆ. So I wish all the best to the cluster and all the success. I thank each one of you, ಯಾರ್ಯಾರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದಾರೆ to make this cluster inaugurate and to make it functional. ಅವ್ರಿಗೆಲ್ಲರಿಗೂ ಧನ್ಯವಾದಗಳು. On the dignitaries and especially the landowner who has leased it, and all the players and the team, AIC Nitte and the technical support, all the support and financial institutions, each one of you, thank you very much and best wishes.
Namaste, ಎಂಗುಲ್ ನಿತ್ಯಾನಂದ agro limited ಪಾತಿರೊಂದುಲ್ಲ. ಎಂಕಲ industry ಬರ್ತದ ನಮ್ಮ ಕೊಲ್ನಾಡು ಇಂಡಸ್ಟ್ರಿಯಲ್ ಏರಿಯಾಡ್ ಉಂಡು. ಪ್ಲಾಟ್ ನಂಬರ್ 16 ಎಂಕುಲ್ ಮ್ಯಾನುಫ್ಯಾಕ್ಚರಿಂಗ್ ಡಿಪಾರ್ಟ್ಮೆಂಟ್ ಉಲ್ಲ. ಎಂಕುಲ್ ಅಗ್ರಿಕಲ್ಚರಲ್ ಡಿಪಾರ್ಟ್ಮೆಂಟ್ the ಬೋಡಿತಿನಂಚಿಂದ ಸಸಿ ಮಲ್ಪುನಂಚಿಂದ ಟ್ರೈನ್ ಪೂರ ಮ್ಯಾನುಫ್ಯಾಕ್ಚರ್ ಮಲ್ತೊಂದುಲ್ಲ. ಮೂಲು ವಿಧ ವಿಧದ ಟ್ರೇಸ್ ಎಂಕುಲ್ ಮ್ಯಾನುಫ್ಯಾಕ್ಚರ್ ಮಲ್ಪ. 98 ಕ್ಯಾವಿಟಿ ಬರ್ಪುಂಡು, 50 ಕ್ಯಾವಿಟಿ ಬರ್ಪುಂಡು, 45 ಕ್ಯಾವಿಟಿ ಬರ್ಪುಂಡು. ಒಂದು ಪೂರ ಮೊಣಕೆ ಬರ್ಪವನ ಸೀಡ್ಸ್ ಮೊಣಕೆ ಬರ್ಪ ಅದು ಗಿಡ ಮನ್ಪರೆಗ್ ಯೂಸ್ ಮನ್ಪುನಂಚಿಂದ ಪ್ರಾಡಕ್ಟ್ಸ್ ಇಲ್ಲ. ಅಲ್ತರ್ದು ಬೊಕ್ಕ ಈ ಎಂಚಿನ ಪೇರು ನಮ್ಮ ರೂಟ್ ಟ್ರೈನರ್ಸ್ ಬಂದು ಬರ್ಪುಂಡು. ಒಂದು ಪೂರ ಲಾಂಗ್ ಟರ್ಮ್ ಯೂಸ್ ಮನ್ಪುನ ಅಂಚಿಂದ ಒಂಜಿ ಒಂಜಿ ತಿಂಗಳು ದೀಪಿನ ಅಂಚಿಂದ ಗಿಡ, ಪಪ್ಪಾಯ ಗಿಡ, ನುರ್ಗೆ ಗಿಡ ಅಂಚಿಂದ ಮಲ್ಪುನ ಬೆಳವಣಿಗೆಗೆ ಒಂದು ಪೂರ ಯೂಸ್ ಮಲ್ಪುನ ಅಂಚಿಂದ ಮೆಟೀರಿಯಲ್ಸ್ ಎಂಕಲ್ಡ ಉಂಡು. ಬೊಕ್ಕ ಎಂಕಲ್ಡ HDPE grow bag ಬಂದ್ ಬರ್ಪುಂಡು. ಒಂದು ಇರೆಗ್ ಲೈಫ್ ಟೈಮ್ 5ರ್ದು 6 ವರ್ಷ ಬರ್ಪುಂಡು. ನೆಟ್ಟಿರೆ ಡಿಫ್ರೆಂಟ್ ಟೈಪ್ಸ್ ಬರ್ಪುಂಡು. 8 by 8 size start ಆಯ್ನ 24 by 24 ಮುಟ್ಟ ಸೈಜ್ ಬರ್ಪುಂಡು. ಇರೆ ಹೈಬ್ರಿಡ್ ಪ್ಲಾಂಟ್ಸ್ ಮಲ್ಪುನ ಅಂಚಿಂದ ನಮ್ಮ jackfruit type plants, guava plants ಅಂಚಿಂದ ಪೂರ ಮಲ್ಪುನ ಕಲೆಗ್ಲ ಈ ನೆಟ್ ಗ್ರೋ ಬ್ಯಾಗ್ಸ್ ಬರ್ಪುಂಡು. ಇಲ್ಲದು ಲೈ ಮಲ್ಪುನ ಕಲೆಗ್ ಮುಂದಕ್ಕೆ ಪೂರ ಟ್ಯಾರಿಸ್ ಗಾರ್ಡನಿಂಗ್ ಸಿಸ್ಟಮ್ ಒಂದು ಪನ್ಪ. ಟ್ಯಾರಿಸ್ ಮಲ್ಪುನ ಇಂಟ್ರೆಸ್ಟ್ ಉಪ್ಪುನ ಕೊಲ್ ಜಾಗ ಒಪ್ಪಂದಿನ ಕಲೆ ಮಲ್ಪರೆ ಪೂರ. ಅಲ್ತರು ಬೊಕ್ಕ ಐಟ್ಲ ಲೋ ಕ್ವಾಲಿಟಿದ ಬರ್ಪುಂಡು. ಲೋ ಕ್ವಾಲಿಟಿದ ಇನ್ the sense 3 ವರ್ಷ ಬಾಳಿಕೆ ಬರ್ಪಿನ ಅಂಚಿಂದ ಬ್ಲ್ಯಾಕ್ the grow bags ಬರ್ಪುಂಡು. ಬೊಕ್ಕ ಇರ್ನ ವೈಟ್ ಗ್ರೋ ಬ್ಯಾಗ್ಸ್ ಬರ್ಪುಂಡು. ಬೊಕ್ಕ ಸೆಲ್ಫ್ ವಾಟರಿಂಗ್ ಪಾಟ್ಸ್ ಒಂದು ಬರ್ಪುಂಡು. ಬೊಕ್ಕ ಎಂಕುಲ್ ಮ್ಯಾನುಫ್ಯಾಕ್ಚರ್ ಮಲ್ಪುನ ಅಂಚಿಂದ ಕೊಕೋ ಪೀಟ್ಸ್ ಉಂಡು ಎಂಕಲ್ಡ, ಬಯೋ ಕಂಪೋಸ್ಟ್ ಉಂಡು, ವರ್ಮಿ ಕಂಪೋಸ್ಟ್ ಉಂಡು, ಬೋನ್ ಮೀಲ್ ಉಂಡು. ಎಂಕುಲ್ ಪೂರ 25 ಕೆಜಿಲ ಮಲ್ತು ಕೊರ್ಪ. ಅಂಚನೆ ಬೋಡಿತ್ತನ ನಿಕಲಿಗ 2 ಕೆಜಿ, 1 ಕೆಜಿ ಪೂರ ಇತ್ತನಲ ಮಲ್ತು ಕೊರ್ಪ. ಬೊಕ್ಕ ಎಂಕುಲ್ ಮೇನ್ ಪ್ರೊಡಕ್ಷನ್ ಎಂಕಲ್ನ ಪ್ಯಾಡಿ ಟ್ರೇ, ನೇಜಿದ ಟ್ರೇ ಪಂದು ಬರ್ಪುಂಡು. ಒಂದು ನಮ್ಮ ಮೆಷಿನ್ ನಾಟಿ ಮಲ್ಪುನ ಕಲೆ ಬೋಡಾಪಿನಂಚಿಂದ ಟ್ರೇಲ್ ಎಂಕಲ್ಡ ಅವೈಲೇಬಲ್ ಒಪ್ಪುಂಡು. ಇತ್ತ ಬೊಕ್ಕ ಅಲ್ತರು ಬೊಕ್ಕ ಹೈಡ್ರೋಫೋನಿಕ್ ಸಿಸ್ಟಮ್, ಐಲುಗಾರಿಕೆ ಪಂದ್ ಮಲ್ಪುವೆರ್. ಈ ಪೆತ್ತೊಲೆಗ್ ಪಜಿರು ಪಂದಿನ ಸಮಯೋಡು ಜೋಳೋಡು ಮಲ್ಪುನಂಚಿನ ಮೆಕ್ಕೆಜೋಳದ ಪ್ರೊಡಕ್ಷನ್ ಅವು ಅವಲ ಎಂಕುಲ್ ಸೆಟಪ್ಸ್ ಮಲ್ತು ಕೊರ್ಪ. ಇಜಿನ ನಿಕಲಿಗ ತರಕಾರಿ ಗಿಡ ಬೋಡಿತ್ತಂಡ, ತರಕಾರಿ ವಿವಿಧ ಗಿಡ ಬೋಡಿತ್ತಂಡ ಅವು ಎಂಕುಲ್ಲ ಮಲ್ತು ಕೊರ್ಪ. ಬಿಫೋರ್ 20 ಡೇಸ್ ಎಂಕಲ್ ಏಪ ನೋಡು ಎಂಕುಲ್ ಮಲ್ತದ ಇದು ಉಪ್ಪ ನಿಕುಲ್ ಬತ್ತು ಪತೊಂಪೋಯರ್ಡಾಂಡ್ ಎಂಕಲ ಪ್ಲಾಟ್ಸ್ ಡೇ ಪೂರ ಅವೈಲೇಬಲ್ ಉಪ್ಪುಂಡು ನಿಕಲಿಗ್. ಎಂಕುಲು ಇನಿ ಮೂಲು ನಿಟ್ಟೆಡ್ ರಡ್ಡ ದಿನ ಉಲ್ಲ. ಎಂಕುಲು ರಡ್ಡ ದಿನೊಟು ಪೂರ ಅಂಚೆ ಬೋಡಿತ್ತಿನಂಚಿಂದ ತರಕಾರಿ ಗಿಡ ನಾನಾ ನಮೂನಿದ ಮಲ್ತು ದೀತ. ಒಂಜಿ ತರಕಾರಿ ಗಿಡಕ್ಕೆ 5 ರೂಪಾಯಿದ ಲೆಕ್ಕ ಕೊರೊಂದುಲ್ಲ. ಒಂಜಿ ತರಕಾರಿ ಗಿಡ ಪನ್ನ ಟೊಮೆಟೊದ ಗಿಡ ಉಂಡು, ಬದನೆ ಉಂಡು, ಲತ್ತಂಡೆ ಉಂಡು, ಕಾಯಿ ಮುಂಚಿದ ದೈ ಉಂಡು. ಬೊಕ ನಿಕಲೆಗ್ ಎಂಚ ಮಲ್ಪುನು, ದಾದ ಪೂರ ಯೂಸ್ ಮಲ್ಪೊಲಿ, ಅವೇನ್ ಪೂರ ಎಂಕುಲು ಮೂಲು ಮಾಹಿತಿ ನಿಕಲೆಗ್ ಲಭ್ಯ ಮಲ್ತು ಕೊರೊಂದುಲ್ಲ. ಒಂದು 2 ಡೇಸ್ ನಿಟ್ಟೆ ಕಾಲೇಜ್ ಒಂದು ಪುನಃ ಪ್ರೋಗ್ರಾಮ್ ಬತ್ತದ ವಿಸಿಟ್ ಮಲ್ಪ್ಲೆ. ಪೂರ ಕಲೆಗ್ಲ ಬೋಡಿತಿನಂಚಿಂದ ಹೆಲ್ಪ್ಫುಲ್ ಆಪಿನಂಚಿಂದ ಅಗ್ರಿಕಲ್ಚರ್ the production ಪೂರ ಮೂಲುಂಡು. Thank you.